ಬೆಂಗಳೂರು ನಗರದ ಕೆಪಿಸಿಸಿ ಕಚೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಅಹವಾಲುಗಳನ್ನು ಸಿಎಂ ಸಿದ್ದರಾಮಯ್ಯ ಸ್ವೀಕರಿಸಿದರು. ಕಾಂಗ್ರೆಸ್ ಕಾರ್ಯಕರ್ತರ ಸಮಸ್ಯೆಗಳನ್ನು ಆಲಿಸಲು ಆಯೋಜಿಸಿದ ಕಾರ್ಯಕರ್ತರ ಸ್ಪಂದನ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧೆಡೆಯಿಂದ ಕೈ ಕಾರ್ಯಕರ್ತರು ಆಗಮಿಸಿದರು. ಇದೇ ವೇಳೆಯಲ್ಲಿ ಕಾರ್ಯಕರ್ತರ ಕೆಲಸ ಮಾಡಿಕೊಂಡಿದ್ದ ಅಧಿಕಾರಿಗಳನ್ನು ಸಿಎಂ ಫೋನ್ನಲ್ಲಿ ಸಂಪರ್ಕಿಸಿ ತರಾಟೆಗೆ ತೆಗೆದುಕೊಂಡರು. ಎರಡನೇ ಬಾರಿಗೆ ಮುಖ್ಯಮಂತ್ರಿಗಳಾದ ಬಳಿಕ ಕೆಪಿಸಿಸಿ ಕಚೇರಿಯಲ್ಲಿ ಸಿದ್ದರಾಮಯ್ಯ ಅವರ ಮೊದಲ ಕಾರ್ಯಕರ್ತರ ಅಹವಾಲು ಸ್ವೀಕಾರ ಅಭಿಯಾನ ಆರಂಭವಾಗಿದೆ. ವಿಶೇಷ ಚೇತನರ ಬಳಿಗೆ ಹೋಗಿ ಅಹವಾಲುಗಳನ್ನು ಸ್ವೀಕರಿಸುವ ಮೂಲಕ ಮುಖ್ಯಮಂತ್ರಿಗಳು ಅಹವಾಲು ಸ್ವೀಕಾರ ಅಭಿಯಾನಕ್ಕೆ ಚಾಲನೆ ನೀಡಿದರು.
ಆಯ್ತು ಆಯ್ತು ಆಯ್ತು.
ಏನ ರೇಷನ್ ಕಾರ್ಡ್
ಅದನ್ನೇ ಆನ್ ಮಾಡಿ ಇಟ್ಬಿಡಲ್ಲೇ.
ಅದು ಹೇಳ್ತೀನಿ, ಫುಡ್ ಡಿಪಾರ್ಟ್ಮೆಂಟ್ನವ್ರಿಗೆ ರಾಯಲಸೀಮೆ ಹೇಳಿ.
Ramachandra H Nayak, token number 13.
ಜರಡಿ ಮನೆಗಳ ರಕ್ಷಣೆ ಮಾಡಬೇಕು.
Ilyas Dadigere, Ilyas, token number 14.
ಕುಸ್ತಿ ಮಾಡೋ ಪೈಲ್ವಾನರಾಗಿದ್ರ ನೀವು? ಮೂಗಿನ ಮೇಲೆ ಮಾಡಿದ್ರ ನಿಮ್ ತಂದೆ
ಇಲಿಯಾಸ್ ಇಲ್ವಾ? ಸದ್ದಾಂ ಹುಸೇನ್, Saddam Hussain, token number 15.
ರುದ್ರ ಅವರು ಮೂಗಿನ ಮೇಲೆ ಕುಸ್ತಿ ಮಾಡಿದ್ರು. ಅಲ್ಲಿ ಅಧ್ಯಕ್ಷರಾಗಿ ನೇಮಕ ಮಾಡೋದು. ಈಗ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಯಾಕಂದ್ರೆ ಇನ್ನೊಂದ್ಸಾರಿ ಬಂದಾಗ ತೊಂದರೆ ಆಗ್ಬಾರ್ದು. ಈಗಾಗಲೇ ಕೆಲವು ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ಬಹುತೇಕವಾಗಿ 90% ಮಾಡ್ಬಿಟ್ಟಿದೀವಿ, ಮುಗ್ದೋಗ್ಬಿಟ್ಟಿದ್ದಾವೆ. ಇನ್ನು ಉಳಿದಿರ್ತಕ್ಕಂಥ ನಿಗಮ ಮಂಡಳಿ ಅಧ್ಯಕ್ಷರುಗಳನ್ನ ನಾನು ಅಧ್ಯಕ್ಷರು ಕೂತ್ಕೊಂಡು ಮಾಡ್ತೀವಿ. ಅದು ಇನ್ನೊಂದು.
ಈಗ ಮುಖ್ಯಮಂತ್ರಿಯಾಗಿ ನಾನೇ ಬರ್ತೇನೆ, ಖುದ್ದಾಗಿ ನಿಮ್ಮ ಜೊತೆ ಸಂವಾದ ಮಾಡ್ತೇನೆ, ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತೇನೆ ಅನ್ನತಕ್ಕಂಥ ಮಾತನ್ನ ಹೇಳಿದರು. ತಮಗೆಲ್ಲರಿಗೂ ಕೂಡ ಟೋಕನ್ ಅನ್ನು ನಾವು ನೀಡಿದ್ದೀವಿ. ಟೋಕನ್ ನಂಬರ್ ಕರೆದಂತ ಸಂದರ್ಭದಲ್ಲಿ ತಾವು ಮೇಲೆ ಬಂದು ಒಬ್ಬೊಬ್ಬರಿಗೆ 30 ಸೆಕೆಂಡ್ ಕಾಲಾವಕಾಶವನ್ನು ಮಾಡಿಕೊಳ್ತೇನೆ. ಅದೇ ರೀತಿಯಾಗಿ ಪ್ರಚಾರ ಸಮಿತಿಯ ಅಧ್ಯಕ್ಷರು
ಈಗ ಮೊದಲು ಅಂಗವಿಕಲರ ಹತ್ರ ಅವರ ಮನವಿಯನ್ನು ಸ್ವೀಕಾರ ಮಾಡೋದು, ಅವರ ಅಹವಾಲನ್ನು ಕೇಳ್ಕೊಂಡು
ಮೊಬೈಲ್ ಹಿಂದೆ ಬನ್ರಿ.
ಆಮೇಲೆ ಬೇರೆಯವರೆಲ್ಲರೂ ಕೂಡ ನಿಮ್ಮ ಅಹವಾಲನ್ನ ಕೊಡಬೇಕಾದ್ರೆ ನಮ್ಮ ಪಕ್ಷದ ಪದಾಧಿಕಾರಿಗಳು ನಿಮ್ಮ ಹತ್ರ ಬರ್ತಾರೆ, ಅರ್ಜಿಗಳನ್ನ ಸ್ವೀಕಾರ ಮಾಡ್ತಾರೆ. ಅವರು ಬಹಳ ಇಂಪಾರ್ಟೆಂಟ್ ಆಗಿದ್ರೆ ಮಾತ್ರ ಕರೀತಾರೆ. ಟ್ರಾನ್ಸ್ಫರ್ಗಳಿಗೆಲ್ಲ ಬರಬಾರ್ದು. ಬೇರೆ ಏನಾದ್ರು ವಿಚಾರಗಳಿದ್ರೆ.
ಕಲಬುರಗಿ ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ 24 ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, City Bus Stand, Super Market, Kalaburagi. Phone number 9702205555.